ಶಿವ ಶಿವ, ಮದ್ವೆಗೆ ಹೋಗಿ ಬಂದು ಕಾಲು ಕೈ ಎಲ್ಲ ನೋವಾದಂಗ ಆಗ್ಬಿಟ್ರು.
ಅಜ್ಜಿ, ಅಜ್ಜಿ.
ಏನ್ಲ ಪಾಪ?
ಅಜ್ಜಿ, ನೀನ್ ಭಾರಿ ಅದಿಯ ಕಣಜ್ಜಿ.
ಯಾಕ್ಲಾ, ನಾನೇನ್ ಮಾಡಿದ್ನ ಅಂತದ?
ಮತ್ತೆ ನನ್ನನ್ನುವೆ ಮದ್ವೆ ಕರ್ಕೊಂಡೆ ಹೋಗಿಲ್ಲ. ನೀನು ಅಮ್ಮಯ್ಯ ಇಬ್ರೇನು ಹೋಗ್ ಬಂದಿರಾ. ಬಾರಿ ಕಣಜ್ಜಿ ನೀನು. ನಾನು ಬರ್ತಿರ್ಲಿಲ್ವೇ ಮದ್ವೆಗೆ? ಕರ್ಕೊಂಡು ಹೋಗಿದ್ರೆ ನನಗೂ ಮದ್ವೆ ಊಟ ಎಲ್ಲ ಉಣ್ಣ ಆಸೆ ಇತ್ತು. ನನ್ನನ್ನಂತೂ ಇವ ಅಜ್ಜಯ್ಯನ ಜೊತೆ ಇಲ್ಲೇ ಬಿಟ್ಟು ಹೋಗಿದೀಯ.
ಲೇ ಪಾಪ, ಸಣ್ಣ ಹುಡುಗರ್ನೆಲ್ಲ ಎಲ್ಲಿ ಕರ್ಕೊಂಡು ಹೋಗೋಣ? ಅಲ್ಲಿ ಮದ್ವೆ ದ್ಯಾನ್ಲೆಗೆ, ಆ ಜನರುಗಳು ದಾನ್ಲೆಗೆ, ನಿಮ್ಮನ್ನ ಎಲ್ಲಿ ಹಿಡಿಯಕ್ ಹೋಗೋಣ? ಅಲ್ಲಿ ಹೋಗ್ಬೇಡ್ಲ ಪಾಪ, ಇಲ್ಲಿ ಬಾರ್ಲಾ, ಅಲ್ಲಿ ಬಾರ್ಲಾ, ಅಲ್ಲಿ ಹೋದೆ ಇಲ್ಲಿ ಹೋದೆ, ಅದೆಲ್ಲ ಯಾಕೆ ಬೊಂಡು ರಾಣ ಅಂತ ಮಂತ್ಯವೇ ಬಿಟ್ಟು ಹೋಗಿದ್ದು.
ನಾನೇನು ಅತ್ಲಾಗೂ ಹೋಗ್ತಿರ್ಲಿಲ್ಲ, ನಿಮ್ ಜೊತೆಯಾಗೆ ಸುಮ್ನೆ ಇರ್ತಿದ್ದೆ. ನೀವು ಉಣ್ಣಕಾರ ನಿಮ್ ಜೊತೆಗೆ ಬಂದು ಕುತ್ಕೊಂಡು ಉಣ್ತಿದ್ದೆ. ನೀನಂತ್ರು ಏನಾರ ಎಲ್ಲಾರ ತಪ್ಪಿಸ್ಕೊಂಡು ಓಡೋಗ್ಬಿಡ್ತಿದ್ನೇನ ನಾನು ಅಂತ ಹೇಳಿ ನನ್ನನ್ನು ಬಿಟ್ಟೋಗಿದೀಯ. ಹೋಗಜ್ಜಿ ನೀನು.
ಅಯ್ಯೋ ಸುಮ್ನಿರಪ್ಪ ನೀನು. ನಾವು ಹೋಗಿ ಬಂದದ್ದೆ ಬೊಂಡಾಗೈತೆ. ಆ ಟ್ರೈನ್ಗಳಿಗೆ ಹತ್ಕೊಂಡು ಬಸ್ನಾಗ ಹತ್ಕೊಂಡು ರಶ್ಶು ಅಂದ್ರೆ ರಶ್ಶು. ಈ ಕಡೆಯಿಂದ ಏನ ಸೀಟ್ ಸಿಕ್ತು ಟ್ರೈನಿಗೆ, ಆ ಕಡೆಯಿಂದ ಬ್ಯಾಡಪ್ಪೋ ಮರಯ್ಯ, ರಶ್ಶು ಅಂದ್ರೆ ರಶ್ ಇತ್ತು ಟ್ರೈನು. ಅದ್ರಾಗೆ ತಿಕ್ಕಿ ಆಡ್ಕೊಂಡ್ ಬಂದದ್ದಾಗೋತು. ನಿನ್ನನ್ ಕರ್ಕೊಂಡು ಹೋಗಿ ಎಲ್ ಬೊಂಡ್ ಮಾಡನಿತ್ತು. ನೀನಿದ್ರಂತೂ ಇದ್ದುದ್ದೇ ಅಜ್ಜಿ ನನಗೆ ಅದ್ ಬೇಕು ಇದು ಬೇಕು ಅಂತ ಹಠ ಮಾಡ್ತೀಯ. ಸುಮ್ನೆ ಯಾಕೆ ನೀನ್ ಬೊಂಡು ಅಂತ ಬಿಟ್ಟು ಹೋಗುದು.
ಸರಿ ಬಿಡು. ಮತ್ತೆ ನನಗೆ ತಿನ್ನಕ್ ಏನ್ ತಗೊಂಬಂದೆ ಮದ್ವೆಯಿಂದ? ನೀನು ಅಮ್ಮಯ್ಯ ಮಾತ್ರ ಗಡತ್ತ ಉಂಡ್ ಬಂದ್ರೇನ, ನನಗ್ ಮಾತ್ರ ಏನೂ ಇಲ್ಲ.
ಅಯ್ಯಯ್ಯ, ತಂದಿದೀನಿ ಹೋಗ, ನಿಮ್ಮ ಅಮ್ಮ ಏನತ್ರ ಇಸ್ಕೊಂಡ್ ತಿನ್ನು ಹೋಗು. ಪಾಪ ಲಕ್ಷ್ಮವ್ವ ನಿನಗಂತಾನೆ ಹೇಳಿ ಆ ಜಾಂಗೀರ್ ಮಾಡ್ಸಿದ್ರಲ್ಲ, ಅದನ್ನ ಕವರ್ ತುಂಬಾ ಹಾಕಿ ಕಳಿಸಿದ್ಲು. ಪಾಪ ಮಂಜಣ್ ಬಂದುಲಲ್ಲ, ಅವನಿಗೆ ಕೊಡು ಅಂತ ಹೇಳಿ. ಹೋಗ್ ಹೋಗ್ ತಿನ್ನು ಹೋಗು.
ಹಾ, ಜಾಂಗೀರ್ ತಗೊಂಬಂದಿಯೇನಜ್ಜಿ ನನಗೋಸ್ಕರ? ಆ ಸೂಪರ್. ಎಲ್ಲೈತೆ? ಅಮ್ಮ ಏನತ್ರ ಐತಾ? ನಾನು ಹೋಗಿ ಇವಾಗ್ಲೇ ಇಸ್ಕೊಂಡ್ ತಿಂತೀನಿ.
ಹ್ಞೂ, ಹೋಗ್ ಹೋಗು, ಇಸ್ಕೊಂಡ್ ತಿನ್ನು ಹೋಗು.
ಆ ಜಾಂಗೀರು, ಅಮ್ಮಯ್ಯ ಅಮ್ಮಯ್ಯ, ಜಾಂಗೀರ್ ಕೊಡಮ್ಮಯ್ಯ.
ಅಯ್ಯೋ ಅಯ್ಯೋ ಅಯ್ಯೋ, ಇಲ್ಲೇ ಕಿರಿಸ್ತಾನೆ, ಒಳಗ್ ಹೋಗ್ ಕೇಳ. ಒಳ್ಳೆ ಹುಡುಗ. ಗುಂಡಜ್ಜಿ, ಓ ನೀನ ಜಲ್ಜ, ಬಾರೆ ಕುತ್ಕೋ ಬಾರೆ. ಯೋನಜ್ಜಿ, ಮದುವೆ ಮುಗಿಸ್ಕೊಂಡ್ ಬಂದ್ರ? ಹೆಂಗಾತ್ ಮದುವೆ? ಏ ಚೆನ್ನಾಗಾತ್ ಕಣೆ ಮದುವೆ. ಬಾರಿ ಚೆನ್ನಾಗ್ ಮಾಡಿದ್ರು ಮದ್ವೆನ. ಇಂಥದ್ ಒಂದ್ ಕುಂದು ಕೊರತೆ ಬರ್ಬಾರ್ದು ಅನ್ನಂಗೆ ಬಾರೆ ನಮ್ಮಪ್ಪ ಚೆನ್ನಾಗ್ ಮಾಡ್ದ ಮಗಳ ಮದ್ವೆನ. ಹೌದೇನು? ಮತ್ತೆ ಹುಡುಗ ಹುಡುಗಿ ಜೋಡಿ ಹೆಂಗಿತ್ತು? ಅಯ್ಯೋ ಜೋಡಿ ಅಂತೂ ಏಳ್ ಮಾಡ್ಸಿ ಜೋಡಿ ಕಣೆ. ಆ ಹುಡುಗಗೂ ಹುಡುಗಿಗೂ ಏಳ್ ಮಾಡ್ಸಿ ಜೋಡಿ ಆಗಿತ್ತು ನೋಡು, ಅಷ್ಟ್ ಚೆನ್ನಾಗಿತ್ತು ಜೋಡಿ. ಓ ಹೌದೇನು? ಪಾಡಾತ್ ಬಿಡಂಗಾರೆ. ಮತ್ತೆ ನೀನ್ ಬರ್ಲೇ ಇಲ್ಲ?
ಏ, ಎಲ್ ಬರಕ್ ಹೋಗನ್ ಬಿಡಜ್ಜಿ, ನಾನು ಬರ್ಬೇಕು ಅಂತ ಭಾರಿ ಆಸಿತ್ತು. ಏನ್ ಮಾಡನಿ, ಹೊಲ್ದಾಗ ತ್ವಾಟದಾಗೆ ಕೆಲ್ಸ ಅಂದ್ರೆ ಕೆಲ್ಸ, ಕೂಲರ್ ಬೇರೆ ಬಂದಿರ್ಲಿಲ್ಲ. ಈ ನಮ್ಮ ಯಪ್ಪನ ಯಾರ ಮದ್ವೆಗೆ ಹೋಗಕ್ ಬಿಡ್ತಾನ ಕೆಲ್ಸ ಇಟ್ಕೊಂಡು? ಅದಕ್ಕೆ ಮತ್ತಿನ್ನೇನು ಹೋಗ್ ಬರೋದು ಅತ್ತಗ್ ಬಿಡು ಅಂತ ಸುಮ್ನಾದೆ. ನೋಡವ, ನೀನು ಬಂದಿದ್ರೆ ಚೆನ್ನಾಗಿರ್ತಿತ್ತು. ಎಲ್ಲರೂ ಹೋಗಿದ್ವಾ, ಒಂದ್ ರೀತಿ ಒಂದು ಅದೇನ ಟೂರ್ ಹೋಗ್ತಾರಲ್ಲ, ಹಂಗ್ ಹೋಗ್ ಬಂದಂಗಾತು, ಚೆನ್ನಾಗಿತ್ತು. ಎಲ್ಲರೂ ಬಂದಿದ್ರಲ್ಲ, ಪಾರಿ, ಗಿರ್ಜಿ, ಪಾತಿ ಎಲ್ಲರೂ ಬಂದಿದ್ರ ಚೆನ್ನಾಗಿತ್ತು. ಲಕ್ಷ್ಮವ್ ಕೇಳಿದ್ಲು ನಿನ್ನೂನುವ. ಅವಳ ದೇವನ ಕೆಲ್ಸ ಅಂತೆ ಕಣೆ ಅಂತ ಅಂದೆ. ತೂ ಬರ ಬಿಟ್ಟು ಒಂದಿನ ಬಂದು ಹೋಗಿದ್ರೆ ಏನಾಕಿತ್ತಕ್ಕಿಗೆ ಅಂತ ಬೈದಾಡಿದ್ಲು. ಏನ್ ಮಾಡಕ್ ಹೋಗನ್ ಬಿಡಜ್ಜಿ, ನನ್ ಮನೆ ಬದುಕಿನ ರಾಣ ಯಾವಾಗ್ಲೂ ಇದ್ದುದೇಯ. ಎಲ್ಲಿ ಹೋಗಂಗಿಲ್ಲ ಬಿಡಂಗಿಲ್ಲ, ಹೊಲ್ದ ಕಿಸಿ ಮನೆ ಕಿಸಿ ಇದೇ ಆಗೋಗ್ಬಿಟ್ಟತಿ. ಎಲ್ಲ ಬದುಕುಗಳು ಇದ್ದಾವೆ ಕಣೆ. ಅವಾಗ ಅವಾಗ ಹಿಂಗೆ ಯಾರ ಸಂಬಂಧಿಕರು ಕರೆದಾಗ ಆ ಮದ್ವೆ ಈ ಮದ್ವೆ, ಹಿಂಗ್ ಕಾರ್ಯಕ್ರಮಗಳಿಗೆ ಹೋಗ್ತಾ ಇರ್ಬೇಕು. ಅವಾಗ ಒಂದಿಟ್ಟು ಬೇಜಾರ್ ಕಳೀತತಿ. ಬರೇ ಮನೆದೇ ಬದುಕು ಮಾಡ್ದೆ, ಹೊಲ್ದಾಗಿಂದೆ ಬದುಕು ಮಾಡ್ದೆ ಅಂದ್ರೆ ಮನುಷ್ಯ ಪಾಪ ಯಾತಕ್ ಬರ್ತಾನೆ? ಅವಾಗ ಅವಾಗ ಹಿಂಗ ಅಲ್ಲಿ ಇಲ್ಲಿ ಹೋಗ್ತಾ ಇದ್ರೆ ಮನುಷ್ಯನಿಗೂ ಒಂದಿಟ್ಟು ಕೆಲಸ ಮಾಡಕ್ ಸಮಾಧಾನ ಇರ್ತತಿ. ಏನ್ ಮಾಡನ್ ಬಿಡಜ್ಜಿ, ನನ್ನ ಹಣೆ ಬರ್ದಾಗ ಅದ್ ಬರ್ದಿಲ್ಲ. ಈ ನಮ್ಮ ಯಪ್ಪನ್ ಕಟ್ಕೊಂಡು ಎಲ್ಲೂ ಕಳ್ಸಲ್ ನನ್ನ, ಹಂಗಾಡ್ತಾನೆ. ಏನ್ ಮಾಡಕ್ಕಾಕ ತಗ, ಮತ್ ಒಬ್ಬೊಬ್ರು ಹಂಗಿರ್ತಾರ ಮತ್ತೆ. ಏನೇ ಕೆಲ್ಸದ್ಕಿನ್ನ ಮನೆ ಕೆಲ್ಸನೇ ಹೆಚ್ಚಾಗಿರ್ತದ ಮತ್ತೆ. ಮತ್ತಜ್ಜಿ, ಮದ್ವೆಗೆ ಎಲ್ಲರೂ ಬಂದಿದ್ರೇನ್ ಸಂಬಂಧಿಕರೆಲ್ಲ? ಹ್ಞೂ ಕಣೆ, ಹುಡುಗನ್ ಕಡೆ ಸಂಬಂಧ ದೊಡ್ಡದಾಗೆ ಇತ್ತು. ತುಂಬಾ ಜನ ಸೇರಿತ್ತು. ಹೌದೇನು? ಮತ್ತೆ ಹುಡುಗಂಗೇನ್ ವರದಕ್ಷಿಣೆ ಗಿರದಕ್ಷಿಣೆ ಕೊಟ್ಟಾರಂತ ಏನ್ ಹಂಗೆ ಮದ್ವೆ ಮಾಡ್ಕೊಟ್ರ? ಏ, ವರದಕ್ಷಿಣೆ ಕೊಟ್ಟಾರಂತೆ ಕಣೆ. ಹುಡುಗ ಮತ್ತೆ ಒಳ್ಳೆ ಕೆಲ್ಸದಾಗದನಂತೆ, ಓದಿದಾನೆ, ಒಳ್ಳೆ ಕೆಲ್ಸದಾಗದಾನೆ. ಮತ್ತೆ ಹಂಗೆ ಯಾರು ಮದ್ವೆ ಮಾಡ್ಕೊಟ್ಟಾರು? ವರದಕ್ಷಿಣೆ ಕೊಟ್ರಂತೆ. ಏನೇನ್ ಕೊಟ್ರಂತಜ್ಜಿ? ಏ, 2 ಲಕ್ಷ ವರದಕ್ಷಿಣೆ ಕೊಟ್ಟು ವಾಚು, ಉಂಗ್ರ, ಚೈನ್ ಸರ ಕೊಟ್ಟಾರಂತೆ ಕಣೆ. ಹೌದೇನು? ಮತ್ತೆ ಅವ್ರ ಹುಡುಗಿಗೆ ಏನ್ ತಂದಾರಂತೆ? ಏ, ಅವರುವೆ ಹುಡುಗಿಗೆ ಮಾಂಗಲ್ಯ ಚೈನ್ ಮಾಡಿಸಿದಾರಂತೆ, ಮತ್ತೆ ಹುಡುಗಿಗೆ ಉಂಗ್ರ ತಂದಾರಂತೆ. ಹೌದೇನ್? ಪಾಡಾತ್ ಬಿಡು. ಅಲ್ ಕಣಜ್ಜಿ, ಮತ್ತೆ ಲಕ್ಷ್ಮವ್ಗೇನೋ ಅವ್ರ ಅಣ್ಣಯ್ಯ ಮಾಂಗಲ್ಯ ಚೈನ್ ಮಾಡಿಸ್ಕೊಟ್ಟನಂತೆ 2 ತೊಲದ. ಹ್ಞೂ ಕಣೆ, ಖರ್ಚನೆ ಖರ್ಚು ಹೋಗ್ಬಿಡ್ತತೆ ಮದ್ವೆ ಖರ್ಚನೆಗೆಯ. ನನ್ನ ತಂಗಿ ಏನು ಮಾಡಿಸ್ಕೊಟ್ಟಿಲ್ಲ, ಮಾಡಿಸ್ಕೊಡೋಣ ತೋರ್ ಮನೆ ಕಡೆಯಿಂದ ಅಂತ ಹೇಳಿ ಮಾಡಿಸ್ಕೊಟ್ಟನಂತೆ. ಮದ್ವೆ ಖರ್ಚಿನಾಗ ಅದು ಖರ್ಚು ಹೋಗತಿ ಅಂತ ಹೇಳಿ ಹೇಳಿದ್ಲು ಲಕ್ಷ್ಮವ್ವ. ನೋಡಜ್ಜಿ, ಅವ್ರ ಅಣ್ಣ ಎಷ್ಟು ಒಳ್ಳೇನು, ಮದ್ವೆ ಆಗಿ ಇಷ್ಟು ವರ್ಷ ಆದ್ಮೇಲೆ ತಂಗಿಗೆ ಮಾಂಗಲ್ಯ ಚೈನ್ ಮಾಡಿಸ್ಕೊಟ್ಟಾನೆ. ಅಯ್ಯ, ಮತ್ ಒಬ್ಳೆ ತಂಗಿ, ಮತ್ತೆ ಮಾಡಿಸ್ಕೊಟ್ಟಾನ್ ಬಿಡೆ ಪಾಪ. ಮತ್ತೇನ್ ಮಾಡಿಸ್ಕೊಡ್ಬಾರ್ದ ಅವ್ನ್? ಮತ್ತೆ ಇವನು ಕೊಟ್ಟಿಲ್ಲ ಅಂತ ಮದ್ವೆ ಆದಾಗಿಂದ ತಂಗಿಗೆ ಮತ್ತೆ ಆಟ ಒಂದು ಹೊಲ ಮನೆ ಮತ್ತು ಆಟ ಹಿಡ್ಕೊಂಡನೆ. ಮತ್ತೆ ಒಬ್ಳು ತಂಗಿಗೆ ಇವನು ಕೊಡ್ಲಿಲ್ಲ ಅಂದ್ರೆ ಹೆಂಗ್ ಮತ್ತೆ? ಅದಕ್ಕೆ ಈಗ ಕೂಡ್ ಬಂದತೆ ಕಾಲ, ಮತ್ತೆ ಮದ್ವೆ ಖರ್ಚಿನಾಗ ಹೋಗತಿ ಅಂತ ಮಾಡಿಸ್ಕೊಟ್ಟಾನ್ ಪಾಪ.
ಯೋನೋ ಬಿಡು ಪಾಪ, ಒಳ್ಳೇನ್ ಮಾಡಿಸ್ಕೊಟ್ಟನ್. ಮತ್ತೆ ಜಿ, ಮತ್ತೇನ್ ಸಮಾಚಾರ ಮದ್ವೆದು? ಇನ್ನೇನ್ ಸಮಾಚಾರನೇ, ಎಲ್ಲಾ ಮದ್ವೆಗಳಿಗೂ ಏನ್ ಇರ್ತತ ಅದೇ. ಇನ್ನೇನು, ಮುಹೂರ್ತ ಮಾಡ್ಕೊಂಡ್ವಿ, ಉಂಡ್ವಿ, ಮತ್ತೆ ಟ್ರೈನ್ ಹಿಡ್ಕೊಂಡ್ ಬಂದ್ವಿ. ಮತ್ತೆ ಅಡಿಗೆ ಏನ್ ಮಾಡ್ಸಿದ್ರು? ಏ, ಅಡಿಗೆ ಅಂತೂ ಭಾರಿ ಚೆನ್ನಾಗಿತ್ತು ಕಣೆ. ಒಂದ್ 25 ತರದ್ದು ಅದೇನಾನ ಮಾಡ್ಸಿದ್ರವ. ಬರೀ ಅದು ಫಸ್ಟ್ಗೆಲ್ಲ ಇಟ್ರಲ್ಲ ಎಲೆ ತುಂಬಾ, ಅದೇನೋ ಇಟ್ಟು ತಿಂಡಿ ತಿನ್ಸೆ ತಿನ್ನಕ್ಕಾಗ್ಲಿಲ್ಲ ನೋಡಿ. ಕೊನೆಗೆ ನಾನು ಅನ್ನ ಸಾರೇ ಉಣ್ಣಕ್ಕಾಗ್ಲಿಲ್ಲ. ಬರೀ ಅದನ್ನ ತಿನ್ಸ್ಕೊಂಡೆ ಹೊಟ್ಟೆ ತುಂಬಿಸ್ಕೊಂಡಂಗ ಆಗ್ಬಿಡ್ತು. ಆ ತರದ್ ಮಾಡ್ಸಿದ್ ಮಾರೆ ನಮ್ಮಪ್ಪ, ಭಾರಿ ಚೆನ್ನಾಗಿತ್ತು ಊಟ ಅಂತರು. ಹೌದೇನಜ್ಜಿ? ಪಾಡತ್ ಬಿಡು. ಮದ್ವೆಗಳಿಗೆ ಹೋದಾಗ ಮತ್ತೆ ಜನರು ಕೇಳೋದು ಅದೇನೆ, ಜೋಡ್ ಹೆಂಗೈತಿ ಅಂತ ನೋಡ್ತಾರೆ, ಊಟ ಹೆಂಗೈತಿ ಅಂತ ಕೇಳ್ತಾರೆ. ಊಟ ರುಚಿಯಾಗಿತ್ತಂದ್ರೆ ಮದ್ವೆ ಭಾರಿ ಚೆನ್ನಾಗ್ ಆಗೈತಿ ಅಂತಾನೆ ಅರ್ಥ. ಹ್ಞೂ ಕಣೆ, ಎಲ್ಲ ಚೆನ್ನಾಗೇ ಆತು. ಮತ್ತೆ ನಮ್ಮರೆಲ್ಲ ಹೆಂಗಿದ್ರು ಮತ್ತೆ ಮದ್ವೆಗೆ? ಇವನ ಭರ್ಜರಿ ರೆಡಿ ಆಗಿದ್ರಂತೆ. ಹ್ಞೂ ಕಣೆ ನಮ್ಮವನೇ, ಅದ್ರಲ್ಲಿ ಈ ಪಾರಿ ಗಿರ್ಜಿನಂತೂ ನೋಡಕ್ಕೆ ಆಗ್ತಿರ್ಲಿಲ್ಲ ಕಣೆ. ಯೋನ್ ಹಂಗೆ ಜಬರ್ದಸ್ತಾಗಿ ರೆಡಿ ಆಗಿದ್ರು ಅಂತಿ ಹಂಗೆ. ಎಂದು ನಾನು ಅವ್ರಂಗ್ ರೆಡಿ ಆಗಿರೋದ್ ನೋಡೇ ಇಲ್ಲ. ಹಂಗೆ ಮದುವೆ ಅಂದದೆ ತಡ, ಏ ಇರಜ್ಜಿ ಹೊಟ್ಟಿಗೇನ್ ಕೂಳಕ್ಕೆಂತೀಯ, ಮೊದ್ಲು ಬಂದರ್ ಜನ ನಮ್ಮನ್ ನೋಡ್ತಾರೆ ಅಂತ ಹೇಳಿ ಹಂಗೆ ಮೇಕಪ್ ಮಾಡ್ಕೊಳದ್ ಏನು, ಹಂಗ ಮಿಂಚ್ ಮಿಂಚ್ ಸೀರೆ ಉಟ್ಕೊಂಡದ್ ಏನು, ಮದ್ವೆ ಮನೆ ತುಂಬಾ ಬರೇ ಅವ್ರದೇ ನೋಡು. ಆ ಚೆನ್ನಾಗಿ ರೆಡಿ ಆಗಿದ್ರು. ಹ್ಞೂ, ಸುಶೀಲ್ ಹೇಳಿದ್ಲು ಕಣಜ್ಜಿ, ಹಿಂಗೆಲ್ಲ ರೆಡಿ ಆಗಿದ್ರು ಅಂತಂದು. ಹೆಂಗ ಬಿಡು, ಅವರು ಪಾಪ ಎಲ್ಲೂ ಹೋಗಲ್ಲ. ಮತ್ತೆ ಇಂಥದ್ದು ಯಾರು ಮದ್ವೆ ಕರೆದಾಗೆ ಮತ್ತೆ ಇಂಥದ್ದೆಲ್ಲ ಮಾಡ್ಕೋಬೇಕು ಅಲಂಕಾರ ಅನ್ನೋದ ಮಾಡ್ಕೊಂಡ್ ಹೆಂಗ ತೀರ್ಸ್ಕೊಂಬಂದಾರ ಬಿಡು. ಹ್ಞೂ, ಎಲ್ರು ಚಂದಾಗೆ ಕಾಣ್ತಿದ್ರು. ನನಗಂತೂ ಇವ್ರೇನ ನಮ್ಮಾರು ಅನ್ನೋದೇ ಗೊತ್ತು ಸಿಗ್ಲಿಲ್ಲ ಕಣೆ, ಹಂಗ್ ರೆಡಿ ಆಗ್ಬಿಟ್ಟಿದ್ರು. ನಾನೇ ಒಂದ್ ಕ್ಷಣ ನಿಂತ್ಕೊಂಡ್ ಇದೇನ್ರಿ ಇದು, ದಿನನಿತ್ಯ ನಿಮ್ಮ ನೋಡಕ್ಕೂ ಈಗ ನೋಡಕ್ಕೂ ತುಂಬಾನೇ ವ್ಯತ್ಯಾಸ ಐತೆ ಅಂತ ಅಂದೆ. ಹೌದೇನಂಗಾರೆ? ಹಂಗಾರೆ ಚೆನ್ನಾಗೇ ರೆಡಿ ಆಗಿದ್ದಾರೆ. ಹ್ಞೂ ಕಣೆ, ಒಂದ್ ಕ್ಷಣ ಲಕ್ಷ್ಮವ್ವನೇ ಕಂಡಿಡಿಲಿಲ್ಲ. ಎತ್ಲಾಗ ಹೋದ್ರು ನಮ್ಮೂರ್ ಹೆಂಗಸ್ರೆಲ್ಲ ಅಂತ ಕೇಳ್ತಾಳೆ ಎದುರು ನಿಂತ್ಕೊಂಡ್ರುವ. ಓ, ಹಂಗ್ ಗೊತ್ತೇ ಸಿಗ್ದಿರೋ ತರ ರೆಡಿ ಆಗ್ಬಿಟ್ಟಿದ್ರೇನು? ಅದಿ ಒಟ್ಟು ಮೇಕಪ್ ಬಳ್ಕೊಂಡ್ರ ಅಜ್ಜಿ, ಗೊತ್ತೇ ಸಿಗದೆ ಇರಂಗೆ. ಹ್ಞೂನವ, ಅದೇನ ಬಳ್ಕಂತಾರಲ್ಲ ಮಕ್ಕಕ್ಕೆ, ಅದ್ನೆಲ್ಲ ಬಳ್ಕೊಂಡು ರೆಡಿ ಆಗಿದ್ದು. ಓ, ಹಂಗಾರೆ ಮದ್ವೆಗೆ ನಮ್ಮರ್ದೇ ಮಿಂಚಿಂಗು ಅನ್ನಂಗಾರೆ. ಹ್ಞೂ ಕಣೇ ನಮ್ಮವನೇ, ನಮ್ಮರ್ದೇ ಮಿಂಚಿಂಗ್ ಹೊಡಿತಾ ಇತ್ತು. ಹೆಂಗ ಪಾಡತ್ ಬಿಡು, ನಮ್ಮೂರ್ ಹೆಂಗ್ಸ್ರು ಮದ್ವೆ ನೆಪದಲ್ಲಾದ್ರೂ ಮಜಾ ಮಾಡಿ ಬಂದಾರಲ್ಲ. ಹ್ಞೂ ಕಣೆ, ಚೆನ್ನಾಗಿತ್ತು, ಎಲ್ಲರೂ ಚೆನ್ನಾಗಿ ರೆಡಿ ಆಗಿದ್ರು. ಚೆನ್ನಾಗಿ ಎಲ್ಲ ಮದ್ವೆ ಮುಗಿಸ್ಕೊಂಡ್ ಬಂದ್ವ್ಯವ. ಪಾಡತ್ ಬಿಡಜ್ಜಿ, ಹೆಂಗ ಮದ್ವೆ ಚೆನ್ನಾಗಾತಲ್ ಬಿಡು. ಪಾಪ ಅವಣ್ಣ ನಾನು ಒಬ್ಳೆ ಮಗಳು ಮದ್ವೆ ಹೆಂಗ್ ಮಾಡನೆ, ಹೆಂಗ್ ಬಿಡನೆ, ಹೆಂಗ ಕತೆ ಏನು ಅಂತಂದು ಪಾಪ ಲಗ್ನ ಪತ್ರಿಕೆ ಕೊಡಕ್ ಬಂದಾಗ ಒದ್ದಾಡ್ತಿತ್ತು. ಹೆಂಗ ಚೆನ್ನಾಗಾತಲ್ಲ ಬಿಡು ಮಗಳು ಮದ್ವೆ. ಹ್ಞೂ, ಎಲ್ಲ ಚೆನ್ನಾಗಾತು. ನಾನು ಹೇಳ್ದೆ ಏನು ಒದ್ದಾಡ್ಬೇಡ ಕಣಪ್ಪ, ಎಲ್ಲ ಮದ್ವೆ ಚೆನ್ನಾಗಿ ಆತು, ಮಗಳು ಮದ್ವೆ ಚೆನ್ನಾಗಿ ಮಾಡಿದೀಯಾ, ಇನ್ ಮುಂದಾದ್ರೂ ಚೆನ್ನಾಗಿರಪ್ಪ, ಮಗಳು ಟೆನ್ಷನ್ ಬಿಟ್ಟು ಒಳ್ಳೆ ಮನೆ ಕೊಟ್ಟಿದೀಯಾ, ಖುಷಿಯಾಗಿರಪ್ಪ ಅಂತ ಅಂತ ಹೇಳ್ ಬಂದೆ.
ಒಳ್ಳೇದಾತ್ ಬಿಡಜ್ಜಿ, ಪಾಪ ಅವಣ್ಣ ತುಂಬಾ ಒಳ್ಳೇದು. ಏ, ಬಾರಿ ಒಳ್ಳೇನ್ ಮಾರೆ ನಮ್ಮಪ್ಪ. ಜನರನ್ನು ಹಂಗೆ ಮಾತಾಡಿಸ್ತಾನೆ, ಹಂಗೆಯ ಎಂತರ್ನೇ ಆಗ್ಲಿ, ಹತ್ರ ಸಂಬಂಧಿಕರನ್ನೇ ಆಗ್ಲಿ, ದೂರ ಸಂಬಂಧಿಕರನ್ನೇ ಆಗ್ಲಿ, ಒಂದೇ ರೀತಿ ಎಲ್ಲಾರ್ನು ಕಾಣ್ತಾನೆ. ಹಾ, ಒಳ್ಳೇನು ಮಾರೆ ನಮ್ಮಪ್ಪ. ಹ್ಞೂ ಕಣಜ್ಜಿ, ಹೆಂಗ ಎಲ್ಲ ಒಳ್ಳೇದಾಗೈತಲ್ಲ ಬಿಡು, ಎಲ್ಲ ಒಳ್ಳೆ ರೀತಿಯಿಂದನೇ ಚೆನ್ನಾಗಾತಲ್ಲ ಬಿಡು. ಹ್ಞೂ, ಎಲ್ಲ ಒಳ್ಳೆ ರೀತಿಯಿಂದನೇ ಆತು. ಸರಿ ಕಣಜ್ಜಿ, ನಾನು ಹಂಗಾರೆ ಬರ್ತೀನಿ, ಮಂತ್ಯಾವ ಕೆಲ್ಸ ಐತೆ. ಹ್ಞೂ, ಬರ್ತೀನಿ. ಅದೇ ಮದ್ವೆಗೆ ಹೋಗಿದ್ರಲ್ಲ, ಹೆಂಗಾತಿ ಏನು ಅಂತ ತಿಳ್ಕೊಳ್ಳೋಣ ಅಂತ ಬಂದೆ ಆಟೆಯ. ಹ್ಞೂ, ಕೆಲಸ ಇತ್ತಾಗ ನಾನು ಬರ್ತೀನಿ. ಹ್ಞೂ, ಸರಿ ಕಣೆ, ಹೋಗ್ಬಾ. ಹಾ, ನೋಡಿದ್ರಲ್ಲ ಗೆಳೆಯರೇ, ನಾವೇನಾರು ಹಿಂಗೆ ಊರುಗಳಾಗ ಮದ್ವೆಗೆ ಹೋಗಿ ಬಂದಾಗ ಹಿಂಗೆ ಮದ್ವೆಗೆ ಬರ್ದೇ ಅಕ್ಕಪಕ್ಕದವರು ಮದ್ವೆಗೆ ಹೋಗಿದ್ರಲ್ಲ, ಹೆಂಗಾತು ಮದ್ವೆ, ಏನ್ ಮಾಡಿಸಿದ್ರು ಅಡುಗೆನ, ಹುಡುಗ ಹುಡುಗಿ ಹೆಂಗೆ, ಏನು ವರದಕ್ಷಿಣೆ ಕೊಟ್ಟರು, ಹಿಂಗೆಲ್ಲ ವಿಚಾರಿಸ್ತಾರೆ, ಹೆಂಗಾತು ಮದ್ವೆ ಅಂತೇಳಿ. ನಿಮ್ಮೂರಾಗೂ ಹಿಂಗೆ ಮದ್ವೆಗೆ ಹೋದಾಗ ಮದ್ವೆ ಹೆಂಗಾತು ಏನು ಅಂತ ಹಂಗೆ ವಿಚಾರಿಸಾರ ಹಳ್ಳಿ ಹೆಂಗಸ್ರುಗಳು ಅದಾರ ನಿಮ್ಮೂರಾಗುವ? ಇದ್ರೆ ಕಮೆಂಟಲ್ಲಿ ತಿಳಿಸಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಂಗೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ಧನ್ಯವಾದಗಳು.